ನಮಸ್ತೆ ಸ್ನೇಹಿತರೆ, ಹ್ಯೂಮನ್ ರೈಟ್ಸ್ ನ್ಯೂಸ್ ವರ್ಲ್ಡ್ಗೆ ಸ್ವಾಗತ. ನಾನು ನಿಮ್ಮ ಪ್ರಶಾಂತ್ ಪಿ ಆರ್ ಎಸ್. ನಮ್ಮೊಂದಿಗೆ ಸಮಾಜ ಸಾಮಾಜಿಕ ಹೋರಾಟಗಾರರು ಹಾಗೂ ಪ್ರೆಸ್ ಕ್ಲಬ್ ಕೌನ್ಸಿಲ್ ರಾಜ್ಯಾಧ್ಯಕ್ಷರಾಗಿರ್ತಂಥ ತಕ್ಕಂಥ ರಾಘವೇಂದ್ರ ಆಚಾರ್ ಅವರು ವಿಶೇಷವಾಗಿ ಜಾಯಿನ್ ಆಗಿದ್ದಾರೆ ಬಿಗ್ ಬಾಸ್ ಲೆವೆನ್ ಬಗ್ಗೆ ಮಾತನಾಡಲಿಕ್ಕೆ. ಸರ್ ನಮಸ್ಕಾರ, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ನಮಸ್ತೆ
ಸರ್. ಏನಿದು ಬಿಗ್ ಬಾಸ್ ಏನು ಲೈಸೆನ್ಸ್ ಇಲ್ಲದೆ ನಡೀತಾ ಇದೆ, ಏನು ಪರವಾನಿಗೆ ಇಲ್ಲದೆ ಇದು ಮಾಡ್ತಾ ಇದೆ ಅಂತ ಬಹಳ ಒಂದು ಧ್ವನಿಯನ್ನು ಎತ್ತಿದ್ದೀರಿ. ಏನಿದು ಈ ವಿಚಾರ ಬಗ್ಗೆ ಹೇಳೋದಾದ್ರೆ?
ಸರ್ ನೋಡಿ, ಇದು ಏನು ಈಗ Bigg Boss season eleven Kannada ಏನ್ ನಡೀತಾ ಇದೆಯೋ ಈ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ಏನ್ ನಡೀತೋ ಎರಡ್ ಸಾವಿರ ಇದು Bigg Boss season eleven Kannada ಏನ್ ನಡೀತಾ ಇದೆಯೋ ಅದು ಕೂಡ ಕಾನೂನು ಬಾಹಿರವಾಗಿ ಯಾವುದೇ ರೀತಿಯ ಅನುಮತಿ ಪಡೆದೆ ಪಂಚಾಯತಿ ವ್ಯಾಪ್ತಿ ನಡೀತಾ ಇರ್ತಕ್ಕಂತ ಒಂದು ಈ ಬಿಗ್ ಬಾಸ್ ಸೀಸನ್ ಲೆವೆನ್ ಯಾವುದೇ ರೀತಿಯಲ್ಲಿ ಅನುಮತಿ ಪಡೆಯದೆ ಇವತ್ತು ಕೆಲಸವನ್ನ ಕೆಲಸವನ್ನ ಕಾರ್ ಕಮರ್ಷಿಯಲ್ ಆಕ್ಟಿವಿಟೀಸ್ ಅಂದ್ರೆ ವಾಣಿಜ್ಯ ಚಟುವಟಿಕೆಯನ್ನ ನಡೆಸ್ಕೊಂಡು ಬರ್ತಾ ಇರ್ತಕ್ಕಂಥದ್ದು. ಈ ಹಿಂದೆ ಈ ಹಿಂದೆ ಸಹ ನಾನು ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಕೂಡ ಸೀಸನ್ ಟೆನ್ ಏನ್ ಬಿಗ್ ಬಾಸ್ ನಡೀತು ಇದೇ ಜಾಗದಲ್ಲಿ ನಡೆದಿರ್ತಕ್ಕಂಥ ಒಂದು ಆ ಜಾಗ ಏನ್ ಇವತ್ತು ಬೆಂಗಳೂರು ದಕ್ಷಿಣ ತಾಲೂಕು ಕೆಂಗೇರಿ ಹೋಬಳಿ ಮಾಳಿಗೊಂಡನಹಳ್ಳಿ ಗ್ರಾಮದ ಸರ್ವೆ ನಂಬರ್ ನೂರ ಇಪ್ಪತ್ತೆಂಟು ಬಾರ್ ಒಂದರಲ್ಲಿ ಏಳು ಎಕರೆ ಹದಿನೆಂಟು ಕುಂಟೆ ಜಾಗದಲ್ಲಿ ಇವತ್ತು ಆ ವ್ಯವಸಾಯದ ಒಂದು ಉದ್ದೇಶ ಪರವಾಗಿ ಅಂದ್ರೆ ಕ್ಲಬ್ ಅಗ್ರಿಕಲ್ಚರ್ ಅಂತಕ್ಕಂಥದನ್ನ ಭೂ ಪರಿವರ್ತನೆ ಮಾಡಿಕೊಂಡು ಇವತ್ತು ಇವರು ಅದು ಅದನ್ನ ಮಾಡದೆ ಆ ಒಂದು ಉದ್ದೇಶದಕ್ಕೆ ಕೆಲಸವನ್ನು ಮಾಡದೆ ಬೇರೆ ಒಂದು ಉದ್ದೇಶ ಅಂದ್ರೆ ಕಮರ್ಷಿಯಲ್ ಆಕ್ಟಿವಿಟೀಸ್ ವಾಣಿಜ್ಯ ಚಟುವಟಿಕೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು ಇದು ಕಾನೂನು ಬಾಹಿರ ಹಾಗೂ ಮತ್ತೆ ಅಕ್ರಮವಾಗಿ ನಡೀತಾ ಇರ್ತಕ್ಕಂಥದ್ದು. ಯಾವುದೇ ರೀತಿಯಲ್ಲಿ ಅವರು ಪಂಚಾಯತ್ ಅಂದ್ರೆ ರಾಮೋಹಳ್ಳಿ ಪಂಚಾಯತಿ ವ್ಯಾಪ್ತಿಯಲ್ಲಿ ಕೂಡ ಪಂಚಾಯತಿಯಿಂದ ಕೂಡ ಅವರು ಪರ್ಮಿಷನ್ ತಗೊಳ್ಳದೆ ಇರ್ತಕ್ಕಂಥದ್ದು. ಆ ನಮಗೆ ಎಲ್ಲಾ ದಾಖಲೆ ಸತತ ನಾನು ಒಂದೂವರೆ ವರ್ಷದಿಂದ ನಾನು ಹೋರಾಟ ಮಾಡ್ತಾರೆ ಸರ್, ಇದು ನಿನ್ನೆ ಮೊನ್ನೆಯಿಂದ ಅಲ್ಲ.
ಸರ್ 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 ಅದು ಎಷ್ಟು ಎಕರೆ ಜಾಗದಲ್ಲಿದೆ, ಯಾವ ಊರು, ಯಾವ ಗ್ರಾಮ ಪಂಚಾಯತಿ ಏರಿಯಾದಲ್ಲಿದೆ, ಏನೆಲ್ಲ ಈಗ ಆಗಿದೆ ಆ ಸಂಬಂಧಪಟ್ಟು ಡೀಟೇಲ್ಸ್ ಆಗಿ ತಿಳಿಸಿ ಸರ್.
ಸರ್ ಅದು ಕೆಂಗೇರಿ ಹೋಬಳಿ ದಕ್ಷಿಣ ತಾಲೂಕು, ಬೆಂಗಳೂರು ದಕ್ಷಿಣ ತಾಲೂಕು, ಆ ಇದು ಮಾಳಿಗೊಂಡನಹಳ್ಳಿ ಗ್ರಾಮ ಪಂಚಾಯತಿ ಪಂಚಾಯತಿ ರಾಮೋಹಳ್ಳಿ ಪಂಚಾಯತಿ ವ್ಯಾಪ್ತಿ ಬರ್ತಕ್ಕಂಥದ್ದು ಏಳು ಎಕರೆ ಹದಿನೆಂಟು ಕುಂಟೆ ಇರ್ತಕ್ಕಂಥ ಜಾಗ ಅದು.
ಹ್ಮ್
ಅದು ಆ ಎಂಟೈರ್ ವ್ಯಾಪ್ತಿ ಬಂದ್ಬಿಟ್ಟು ಅದು ಅಗ್ರಿಕಲ್ಚರ್ ಝೋನ್ ಬರ್ತದೆ, ಬಿ ಡಿ ಎ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಜಾಗ ಅದು.
ಹ್ಮ್
ಬಿ ಡಿ ಎ ವ್ಯಾಪ್ತಿ ಅಂದ್ರೆ ಅದು ಗ್ರೀನ್ ಗ್ರೀನ್ ಬೆಲ್ಟ್ ಅಲ್ಲಿ ಗ್ರೀನ್ ಝೋನ್ ಇರ್ತಕ್ಕಂಥ ಜಾಗ ಅದು.
ಹ್ಮ್ ಹ್ಮ್
ಸೊ ಆ ಜಾಗವನ್ನ ಭೂ ಪರಿವರ್ತನೆ ಮಾಡ್ಕೋಬೇಕು ಅಂದ್ರೆ ಚೇಂಜ್ ಆಫ್ ಲ್ಯಾಂಡ್ ಯೂಸ್ ಮಾಡ್ಕೋಬೇಕಾದ್ರೆ ಕಮರ್ಷಿಯಲ್ ಆಕ್ಟಿವಿಟೀಸ್ ನಡೆಸಲಿಕ್ಕೆ ಅವರು ಮೂರು ವರ್ಷ ಬೇಕಾಗ್ತದೆ.
ಹ್ಮ್ ಹ್ಮ್
ಸರ್ಕಾರ ಸಿ ಎಂ ಇಂದ ಅನುಮೋದನೆ ತಗೊಂಡ್ ಬರ್ಬೇಕಾಗ್ತದೆ ಅದು.
ಹ್ಮ್ ಹ್ಮ್
ಏನು ಅಗ್ರಿಕಲ್ಚರ್ ಇಂದ ನಾನ್ ಅಗ್ರಿಕಲ್ಚರ್ ಮಾಡ್ಲಿಕ್ಕೆ.
ಹ್ಮ್
ಸೊ ಆ ಜಾಗದಲ್ಲಿ ಪ್ರಾವಿಷನ್ ಇಲ್ಲ.
ಹ್ಮ್
ಸೊ ಆ ಜಾ ಆ ಜಾಗ ಇರ್ತಕ್ಕಂಥ ಜಾಗದಲ್ಲಿ ಈ ಮಾಲೀಕರ ಏನ್ ಮಾಡ್ತಾರೆ, ಏಳು ಎಕರೆ ಹದಿನೆಂಟು ಕುಂಟೆ ತಗೋ ಇರ್ತಕ್ಕಂಥ ಮಾಲೀಕರು ಏನ್ ಮಾಡ್ತಾರೆ, ಒಂದು ಭೂ ಪರಿವರ್ತನೆ ಮಾಡ್ಕೋತಾರೆ.
ಹ್ಮ್
ಯಾವಾಗ ಎರಡ್ ಸಾವಿರದ ಇಪ್ಪತ್ತ್ ಮೂರು ಡಿಸೆಂಬರ್ ಹದಿನೆಂಟನೇ ತಾರೀಕು ಅವಾಗ ಭೂ ಪರಿವರ್ತನೆ ಮಾಡ್ಕೋತಾರೆ.
ಹ್ಮ್
Season ten Bigg Boss season ten ನಡಿ ನಡಿಬೇಕಾದ ಸಂದರ್ಭದಲ್ಲಿ ಅಂದ್ರೆ ಕೊನೆ ಹಂತದಲ್ಲಿ ಇನ್ನೇನು ಹತ್ತು ದಿವಸ ಬಾಕಿ ಇತ್ತು ಸೀಸನ್ ಟೆನ್ ಮುಗಿಯೋ ಹಂತದಲ್ಲಿ ಕನ್ವರ್ಷನ್ ಮಾಡ್ಕೋತಾರೆ.
ಹ್ಮ್ ಹ್ಮ್
ಆ ಹಿಂದೆ ಕೂಡ ಏನೋ ಒಂದು ನೂರು ದಿನ ತೊಂಬತ್ತು ದಿವಸ ನಡೆದಿತ್ತು, ಅದು ಕೂಡ ಇಲ್ಲಿಗಲ್, ಯಾರ ಹತ್ರ ಪರ್ಮಿಷನ್ ತಗೊಂಡಿಲ್ಲ.
ಹ್ಮ್ ಹ್ಮ್
ಯಾವುದೇ ಒಂದು ಪ್ರಾಧಿಕಾರ, ಸಕ್ಷಮ ಪ್ರಾಧಿಕಾರ, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಪರ್ಮಿಷನ್ ತಗೋಬೇಕು, ತಗೊಂಡಿಲ್ಲ. ಬಿ ಡಬ್ಲ್ಯೂ ಸಿ ಇಂದ ಪರ್ಮಿಷನ್ ತಗೋಬೇಕು. ಅಲ್ಲಿ ಸುಮಾರು ಒಳಗಡೆ ಸುಮಾರು ಒಂದು ಐನೂರು ಜನ ಕಾರ್ಮಿಕರು ಒಳಗೊಂಡಂತ ಕೆಲಸ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಅವರು ಟಾಯ್ಲೆಟ್ ಮತ್ತೆ ಬಾತ್ರೂಮ್ ಯೂಸ್ ಮಾಡ್ತಕ್ಕಂಥದ್ದು ಅವೆಲ್ಲ ಎಲ್ಲಿ ಹೋಗ್ತದೆ? ಸ್ಯಾನಿಟರಿ ಎಲ್ಲಿ ಹೋಗ್ತದೆ? ಇದು ಪೊಲ್ಯೂಟ್ ಆಗ್ತದೆ. ಆಚೆ ಕಡೆ ಒಂದು ಕೆರೆ ಇದೆ, ಬಫರ್ ಝೋನ್ ಇದೆ, ಆ ಕೆರೆ ಕಂಟಾಮಿನೇಟೆಡ್ ಆಗ್ತಾ ಇದೆ.
ಈಗ ಪರವಾನಗಿ ಇಲ್ಲದೆ ಬಿಗ್ ಬಾಸ್ ನಡೆಸ್ತಾ ಇರೋದು, ಈಗ ಒಂದು ಖಾಸಗಿ ಖಾಸಗಿ ವಾಹಿನಿಯಲ್ಲಿ ಬಿಗ್ ಬಾಸ್ ಬರ್ತಾ ಇದೆ, ಆದ್ರೆ ಖಾಸಗಿ ವಾಹಿನಿಯಲ್ಲ ಬೇರೆ ಯಾವ್ದೋ ಕಂಪನಿ ಅದನ್ನ ನಡೆಸ್ತಾ ಇರೋದಲ್ವಾ? ಖಾಸಗಿ ವಾಹಿನಿಯವರೇ ನಡೆಸ್ತಾ ಇರೋದಾ?
ಸರ್ ಇಲ್ಲ ಇಲ್ಲ, ಯಾವ್ದೋ ನೋಡಿ, ಈಗ ಈ ಮಾಲೀಕರ ಹೆಸರು ಮುನಿರಾಜು ಅಂತ ಅಂತಕ್ಕಂಥದ್ದು. ಏಳು ಎಕರೆ ಹದಿನೆಂಟು ಕುಂಟೆ ಏನ್ ಮಾಲೀಕರಿದಾರಲ್ಲ ಅವರು ಮುನಿರಾಜ್ ಅಂತಕ್ಕಂಥವ್ರು ಒಂದು ಆ ಜಾಗನ ಒಂದು ಎನ್ಮೋಲ್ ಎನ್ಮೋಲ್ ಕಂಪನಿಗೆ ಒಂದು ಲೀಸ್ ಕೊಟ್ಟಿದ್ದಾರೆ ಆ ಜಾಗನ. ಸೊ ಅವರು ಈ ಒಂದು ಬಿಗ್ ಬಾಸ್ ಕಮರ್ಷಿಯಲ್ ಆಕ್ಟಿವಿಟೀಸ್ ನಡೀತ ನಡೆಸ್ತಕ್ಕ ನಡ್ಸ್ಕೊಡ್ತಕ್ಕಂಥದ್ದು ಅವರು ಜಿ ಕನ್ನಡಗೆ ಡೈರೆಕ್ಟ್ ಆಗಿ ಲೈವ್ ಕೊಟ್ಟಿರ್ತಕ್ಕಂಥದ್ದು. ಸೊ ಈ ಈ ಸಂದರ್ಭದಲ್ಲಿ ಬಂದಾಗ ಅವ್ರು ಏನೇ ಮಾಡಿದ್ರು ಮಾಲೀಕರಾಗ್ಲಿ ಲೀಸ್ ಕೊಡ್ಲಿ, ಲೀಸ್ ಕೊಡದೆ ಹೋಗ್ಲಿ, ಯಾರು ಅದನ್ನ ಲೀಸ್ ತಗೊಂಡಿರ್ತಾರೋ ಅವರಾದ ಜವಾಬ್ದಾರಿ ಮಾಡ್ಬೇಕಿತ್ತು. ನಾನು ಜಿ ಕನ್ನಡದಲ್ಲಿ ಕೂಡ ಏನ್ ಬರ್ತಾ ಇದೆ, ಅವರು ಜವಾಬ್ದಾರಿ ಇರ್ತಕ್ಕಂಥ ಒಂದು ಮಾಧ್ಯಮ ವಾಹಿನಿ ಆಗಿದೆ, ಅವರು ಕೂಡ ಇದನ್ನೆಲ್ಲ ಕೂಲಂಕುಷ ಪರಿಶೀಲನೆ ಮಾಡಿ ಅವರು ಪ್ರಸಾರ ಮಾಡ್ಬೇಕಾಗಿತ್ತು. ಬಟ್ ಇಲ್ಲಿ ಏನಂದ್ರೆ ಅವ್ರದ್ದು ಕೂಡ ಒಂದು ಲೀಗಲ್ ಟೀಮ್ ಇದೆ, ಅವರು ಕೂಡ ಕೇಳ್ ಮಾಡ್ಬೇಕಿತ್ತು. ಅವ್ರು ಯಾರು ಎಲ್ಲೋ ಮಾಡ್ತಾರೆ, ಏನೋ ಅನು ಅನಾಹುತ ಆಯ್ತು. ನಾನು ಕೂಡ ಸುದೀಪ್ ಫ್ಯಾನ್ ಇದ್ದೀನಿ. ಈ ಹಿಂದೆ ಏನು ಸೀಸನ್ ಏಟು ನೈನು ಅವೆಲ್ಲ ನಡೆದ ಸಂದರ್ಭದಲ್ಲಿ ಬೆಂಗಳೂರು ಬಿಡದಿಯಲ್ಲಿ ಇನೋವೇಟಿವ್ ಫಿಲ್ಮ್ ಸಿಟಿಯಲ್ಲಿ ಆಗ ಬಿಗ್ ಬಾಸ್ ನಡೀತಾ ಇತ್ತು. ಆ ನಡೆಯ ನಡೀತಾ ಇರ್ತಂತ ಸಂದರ್ಭದಲ್ಲಿ ಏನೋ ಒಂದು ಬೆಂಕಿ ಅನಾಹುತ ಆಯ್ತು ಆ ಸಂದರ್ಭದಲ್ಲಿ. ಸೊ ಆಗ ಅಲ್ಲಿಗೆ ಬಿಟ್ಟಾಯ್ತು ಆ ಇನೋವೇಟಿವ್ ಸಿಟಿ ಇಲ್ಲ. ಅದಾದ ನಂತರ ಇಲ್ಲಿ ಶಿಫ್ಟ್ ಆಗಿದೆ. ಬಟ್ ನಾನು ಹೇಳ್ತಾ ಇರೋದು ಏನ್ ಗೊತ್ತಾ, ಬಿಗ್ ಬಾಸ್ ನಡಿಬಾರ್ದು, ಸುದೀಪ್ ಶೋ ನಡ್ಸ್ಕೋಬಾರ್ದು, ಸುದೀಪ್ ಈ ಒಂದು ಸರಿಯಾದ ರೀತಿಯಲ್ಲಿ ಶೋ ನಡ್ಸ್ಕೊಡ್ತಾ ಇಲ್ಲ ಅನ್ನೋದನ್ನು ನಾನು ಆಪಾದನೆ ಮಾಡ್ತಾ ಇಲ್ಲ, ಆರೋಪಿಸ್ತಾ ಇಲ್ಲ. ಬಿಗ್ ಬಾಸ್ ಎಲ್ಲಾರ ಮಾಡ್ಕೊಳ್ಳಿ ಕರ್ನಾಟಕ ರಾಜ್ಯಾದ್ಯಂತ, ಅಂದ್ರೆ ಸರಿಯಾದ ಜಾಗದಲ್ಲಿ ಸರಿಯಾದ ಸಮಯದಲ್ಲಿ ಮಾಡ್ಕೊಂಡು ಹೋಗ್ಲಿ, ಅದು ನಮ್ಗೆ ಅಭ್ಯಂತರ ಇಲ್ಲ.
ಈಗ ಈಗ ಪರವಾನಗಿ ಇಲ್ಲದೆ ಮಾಡ್ತಾ ಇರೋದ್ರಿಂದ ಬಿಗ್ ಬಾಸ್ ನಿಲ್ಲೋ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದ್ದೀರಾ, ಏನ್ ಹೇಳ್ತಾರೆ, ಏನ್ ಹೇಳಕ್ ಹೋಗ್ತೀರಾ ನೀವು?
ಸರ್ ಹಂಡ್ರೆಡ್ ಪರ್ಸೆಂಟ್ ನಿಲ್ಸ್ಲೇಬೇಕು ಸರ್, ಅವರು ನಿಲ್ಸ್ಲೇಬೇಕು. ಯಾಕಂತಂದ್ರೆ ನೋಡಿ, ಒಂದ್ ಮಾತು ಹೇಳ್ತೀನಿ, ಬೆಂಗಳೂರಲ್ಲಿ ಒಂದು ನಮ್ದೇ ಸ್ವಂತ ಜಾಗ ತಗೋತೀರಿ, ನಾವೇ ನೂರು ರೂಪಾಯಿ ಕೊಟ್ಟು ತಗೋತಿರೋ ಐನೂರು ರೂಪಾಯಿ ಕೊಟ್ಟು ತಗೋತಿರೋ ಜಾಗ ಎಕ್ಸ್ ವೈ ಝೆಡ್. ನಾವು ಒಂದು ಬೆಂಗಳೂರಲ್ಲಿ ಒಂದು ಜಾಗ ಅಂತ ತಗೊಂಡಾಗ ನಾವು ಅದರಲ್ಲಿ ನಾವು ಅಲ್ಲಿ ಮನೆ ಕಟ್ಬೇಕು ಅಂತಂದಾಗ ಸಂಬಂಧಪಟ್ಟ ಪ್ರಾಧಿಕಾರದಲ್ಲಿ ಪರ್ಮಿಷನ್ ತಗೋಬೇಕು, ನಕ್ಷೆ ಮಂಜೂರಾತಿ ತಗೋಬೇಕು, ಪ್ಲಾನ್ ಸ್ಯಾಂಕ್ಷನ್ ತಗೋಬೇಕು. ಆ ಪ್ಲಾನ್ ಸ್ಯಾಂಕ್ಷನ್ ತಗೊಳ್ದೆ ನೀವು ಮುನ್ನೂರು ಅಡಿ ನೀವು ಮನೆ ಕಟ್ಟರು ಕೂಡ ಅಕ್ಕಪಕ್ಕದವರು ನಿಮ್ಗೆ ಅಪೋಸ್ ಮಾಡ್ತಾರೆ. ಯಾರೋ ಬಿ ಬಿ ಎಂ ಪಿ ಹಾಕೊಡೋದು ಇಲ್ಲ ಪಂಚಾಯತಿ ಅವ್ರು ಕಂಪ್ಲೇಂಟ್ ಕೊಡೋದು ಮಾಡ್ತಾರೆ. ಅವಾಗ ಕಂಬ ಬಂದೇ ಅವರು ನಮಗೆ ಸ್ಟಾಪ್ ಮಾಡ್ತಾರೆ. ನಕ್ಷೆ ಮಂಜೂರಾತಿ ಇಲ್ದಂಗೆ ಪಂಚಾಯತಿ ವ್ಯಾಪ್ತಿಯಲ್ಲಿ ಕೂಡ ಅವರು ಲೈಸೆನ್ಸ್ ಕೂಡ ಮತ್ತೆ ಖಾತಾ ಕೊಡ್ಲಿಕ್ಕೆ ಬರೋದಿಲ್ಲ. ಮೊದಲನೇದು ಸ್ವಂತ ಜಾಗ ನಮ್ದೇ ಆಯ್ತು ಅಂದ್ರೆ ನಮ್ದೆಲ್ಲ ಇಲ್ಲಿ ಕರ್ನಾಟಕ ರಾಜ್ಯದಂತ ಇರ್ತಕ್ಕಂಥ ಕಾನೂನು ಒಂದೇ, ಲ್ಯಾಂಡ್ ಲ್ಯಾಂಡ್ ರೆವಿನ್ಯೂ ಆಕ್ಟ್.
ಲ್ಯಾಂಡ್ ರೆವಿನ್ಯೂ ಆಕ್ಟ್ ಏನ್ ಹೇಳ್ತದೆ ಅಂತಂದ್ರೆ, ನೀವು ಯಾವುದೇ ಜಾಗದಲ್ಲಿ ನೀವು ಒಂದು ಸ್ವಂತ ಜಾಗ ತಗೊಂಡಾಗ ಅಲ್ಲಿ ನೀವು ಏನೇ ಕಟ್ಟಡ ನಿರ್ಮಿಸ್ಬೇಕಾದ್ರೆ, ಮನೆ ನಿರ್ಮಿಸ್ಬೇಕಾದ್ರೆ ಸ್ಥಳೀಯ ಪ್ರಾಧಿಕಾರ, ಸ್ಥಳೀಯ ಪಂಚಾಯತಿಯಿಂದನೋ ಇಲ್ಲ ನಗರಸಭೆಯಿಂದನೋ ಇಲ್ಲ ಕಾರ್ಪೊರೇಷನ್ ಇಂದನೋ ನೀವು ನಕ್ಷೆ ಮಂಜೂರಾತಿ ತಗೊಂಡ ತಗೊಂಡ ನಂತರನೇ ನಿಮಗೆ ಸಂಬಂಧಪಟ್ಟ ಇಲಾಖೆಯವರು ನಿಮ್ಗೆ ಪ್ಲಾನ್ ಸ್ಯಾಂಕ್ಷನ್ ಕೊಡೋದು, ಮನೆ ಕಟ್ಲಿಕ್ಕೆ ಪರ್ಮಿಷನ್ ಕೊಡೋದು, ಖಾತಾ ಕೊಡೋದು. ಇವ್ರು ಅದೇನು ಮಾಡಿಲ್ಲ. ಇವ್ರು ಏನೇನು ಮಾಡಿಲ್ಲ, ಯಾರಿಂದ ಪರ್ಮಿಷನ್ ತಗೊಂಡಿಲ್ಲ. ಈ ಹಿಂದೆ ಇರ್ತಕ್ಕಂಥ ಪಿ ಡಿ ಒ ಸುನೀತಾ ಅಂತಿದ್ರು ರಾಮಹಳ್ಳಿ ಪಂಚಾಯತಿ, ಅವರೆಲ್ಲ ಚೆನ್ನಾಗಿ ದುಡ್ಡು ತಿಂದು ಲೈಸೆನ್ಸ್ ಕೊಟ್ಟಿದ್ದಾರೆ, ಖಾತಾ ಕೊಟ್ಟಿದ್ದಾರೆ. ಅಲ್ಲಿ ಏನ್ ನಡೀತಾ ಇದೆ ಅಂತಕ್ಕಂಥದ್ದು ಗೊತ್ತಿಲ್ಲ. ಇವ್ರ ಮೇಲೆ ಎಲ್ಲಾ ಕೂಡ ನನ್ನ ಹತ್ರ ದೂರಿದೆ, ಸಾಕಷ್ಟು ಐವತ್ತರಿಂದ ಅರವತ್ತು ದೂರಿದೆ. ದೂರ್ ಕೊಟ್ಟ ದಾಖಲೆ ಇದೆ ಅಂತ ಆ ದೂರಿಗೆ ಸಂಬಂಧಪಟ್ಟಂಗೆ ಅವ್ರು ಹಿಂಬರ ಕೂಡ ಕೊಟ್ಟಿದ್ದಾರೆ ನಮ್ಗೆ.
ಈಗ ಪರವಾನಗಿ ಇದ್ದು ನಡೀತಾ ಇದೆಯಾ, ಪರವಾನಗಿ ಇಲ್ಲದೆ ನಡೀತಾ ಇದೆ ಈ ಸಮಯದಲ್ಲಿ?
ಪರವಾನಗಿ ಇಲ್ಲ, ಪರವಾನಗಿ ಇಲ್ಲ. ಮೊನ್ನೆ ನಾವು ನಾನು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿದಾಗ ಮೊನ್ನೆ ಹೋಗಿ ಸಿಇಒ ಇದೆ, ಬೆಂಗಳೂರು ಅರ್ಬನ್ ಸಿಇಒ ಲತಾ ಕುಮಾರಿ ಇದ್ದಾರೆ, I A S officer ಅವರ ಹತ್ರ ಖುದ್ದಾಗಿ ನಾನು ಹೇಳಿದಾಗ ಐದೇ ನಿಮಿಷದಲ್ಲಿ ಅವರು ಪರಿವರ್ತನೆ ಮಾಡಿಕೊಂಡು ಆದೇಶ ಮಾಡಿದ್ರೆ. ನಿನ್ನೆ ಆರು ಒಂದು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಒಂದು ಆದೇಶ ಸ್ಥಗಿತಗೊಳಿಸಿ, ಕೂಡಲೇ ಸ್ಥಗಿತಗೊಳಿಸಿ ಅಲ್ಲಿಂದ ತೆರವುಗೊಳಿಸಿ ಅಂತ ಹೇಳ್ಬಿಟ್ಟು ಆದೇಶ ಮಾಡಿದ್ದಾರೆ.
ಹ್ಮ್.
ಈ ಹಿಂದೆ ಏನೋ ಈಗ ಹೋದ್ ತಿಂಗಳು ಅಂದ್ರೆ ಇಪ್ಪತ್ತೊಂದು
ಯಾವ ಯಾವುದನ್ನ ತೆರವುಗೊಳಿಸಬೇಕು, ಯಾವುದನ್ನ ತೆರವುಗೊಳಿಸಬೇಕಂತ ಆದೇಶ ಮಾಡಿದ್ದಾರೆ?
ಈಗ ನಡೀತಾ ಇರ್ತಕ್ಕಂಥ ಬಿಗ್ ಬಾಸ್ ಈಗ ಏನು ನಡೀತಾ ಇದೆಯಲ್ಲ ಜಾಗದಲ್ಲಿ, ಬೆಂಗಳೂರು ದಕ್ಷಿಣ ತಾಲೂಕು ಕೆಂಗೇರಿ ಹೋಬಳಿ ಮಾಳಿಗೊಂಡನಹಳ್ಳಿ ಗ್ರಾಮ ಸರ್ವೆ ನಂಬರ್ ನೂರ ಇಪ್ಪತ್ತೆಂಟು ಬಾರ್ ಒಂದ್ ಏಳು ಎಕರೆ ಹದಿನೆಂಟು ಕುಂಟೆ ವ್ಯಾಪ್ತಿ ಏನ್ ನಡೀತಾ ಇದೆ, ರಾಮಹಳ್ಳಿ ಪಂಚಾಯತಿ ವ್ಯಾಪ್ತಿಯಲ್ಲಿ ಏನ್ ನಡೀತಾ ಇದೆ ಅದನ್ನ ಸ್ಟಾಪ್ ಮಾಡಿಸಿ ತೆರವುಗೊಳಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ಲೆಟರ್ ಕೊಟ್ಟಿದ್ದೀನಿ. ಅದ್ರ ಪರವಾಗಿ ಆರ್ಡರ್ ಮಾಡಿದ್ದಾರೆ.
ಹ್ಮ್.
ಈ ಹಿಂದೆ ಏನು ಹೋದ್ ತಿಂಗಳು ಅಂದ್ರೆ ಎರಡ್ ಇಪ್ಪತ್ತೊಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಹೋದ್ ತಿಂಗಳು ಒಂದು ಇಪ್ಪತ್ತೈದು ದಿವಸ ಆಗಿದೆ ಇವತ್ತಿಗೆ. ಅಲ್ಲಿರ್ತಕ್ಕಂಥ ಹೊಸ ಪಿ ಡಿ ಒ ಬಂದಿದ್ದಾರೆ, ಭಾರತಿ ಮೇಡಮ್ ಅಂತೇಳಿ. ಅವರು ಆ ಅದನ್ನ ಕ್ಯಾನ್ಸಲ್ ಮಾಡಿದ್ದಾರೆ, ಲೈಸೆನ್ಸ್ ಕ್ಯಾನ್ಸಲ್ ಮಾಡಿದ್ದಾರೆ, ಖಾತಾ ಕ್ಯಾನ್ಸಲ್ ಮಾಡಿದ್ದಾರೆ.
ಯಾರವ್ರ ಹೆಸರನ್ನು, ಹೊಸ ಪಿ ಡಿ ಒ ಹೆಸರನ್ನು ಹೇಳಿ ಇನ್ನೊಮ್ಮೆ ಹೇಳಿ.
ಭಾರತಿ ಭಾರತಿ ಅಂತ ಹೇಳ್ಬಿಟ್ಟು ಈ ಈ ಈ ಮೇಡಮ್, ಈ ಹೆಂಗಸು ಇಲ್ಲಿ ಈ ಅಧಿಕಾರಿ ಮಾಡಿದ್ದಾರೆ. ಈ ಹಿಂದೆ ಇರ್ತಕ್ಕಂಥ ಅಧಿಕಾರಿ ಮಾಡಿಲ್ಲ. ಯಾಕೆ?
ಹ್ಮ್.
ದುಡ್ಡು ಎಷ್ಟು ದುಡ್ಡು ತಗೊಂಡ್ರೆ ಗೊತ್ತಿಲ್ಲ, ದುಡ್ಡು ತಗೊಂಡೇ ತಗೊಂಡಿದ್ದಾರೆ. ನಾನು ಅಪ್ರೂವ್ ಮಾಡ್ತೀನಿ ಅದ್ರಲ್ಲಿ.
ಈಗ ಈಗ ಈ ಈ ಸಂಬಂಧಪಟ್ಟು ಬಿಗ್ ಬಾಸ್ ಏನ್ ನಡೆಸ್ತಾ ಇದ್ದಾರೆ ಆ ಕಂಪನಿ, ಆ ಖಾಸಗಿ ಕಂಪನಿಯವರಿಗೆ ನೋಟಿಸ್ ಏನಾದರೂ ಆಗಿದೆಯಾ ಪಂಚಾಯತ್ನಿಂದ? ಏನಾದರೂ ಕಾನೂನು ಪ್ರಕ್ರಿಯೆ ನಡೀತಾ ಇದೆಯಾ ಅಂತ?
ಸರ್, ನೋಟಿಸ್ ಎಲ್ಲ ಕೊಟ್ಟಾಗಿದೆ. ತಾವು ತಮ್ಮ ಹತ್ರ ಏನ್ ದಾಖಲೆ ಇದೆ, ನೀವು ಬಿಗ್ ಬಾಸ್ ಕಮರ್ಷಿಯಲ್ ಆಕ್ಟಿವಿಟಿ ವಾಣಿಜ್ಯ ಚಟುವಟಿಕೆ ನಡೆಸಲು ತಮ್ಮ ಹತ್ರ ಏನ್ ದಾಖಲೆಗಳಿದಾವೆ ಅಂತಕ್ಕಂಥದ್ದನ್ನ ಕೇಳಿದಕ್ಕೆ ಅವ್ರು ಏನೂ ದಾಖಲೆ ಕೊಟ್ಟಿಲ್ಲ. ಅವ್ರು ಏನೂ ದಾಖಲೆ ಕೊಡ್ದಂತ ಸಂದರ್ಭದಲ್ಲಿ ಇವರು ಅದನ್ನ ಕ್ಯಾನ್ಸಲ್ ಮಾಡಿದ್ದಾರೆ. ಏನ್ ಹಿಂದೆ ಕೊಟ್ಟಿದ್ರಲ್ಲ ಲೈಸೆನ್ಸ್, ಮುಂಚೆ ಹಳೆ ಹಳೆ ಪಿ ಡಿ ಒ ಸುನೀತಾ ಏನ್ ಕೊಟ್ಟಿದ್ರಲ್ಲ ದುಡ್ಡಿಸ್ಕೊಂಡು, ಅದನ್ನ ಕ್ಯಾನ್ಸಲ್ ಮಾಡಿದ್ದಾರೆ. ಈಗ ಬಂದಿರ್ತಕ್ಕಂಥ ಪಿ ಡಿ ಒ ಮಾಡಿದ್ದಾರೆ, ಏನು ಇಲ್ಲ. ಸೊ ಎಲ್ಲ ಸ್ಪಷ್ಟವಾಗಿದೆ, ಎಲ್ಲ ಸ್ಪಷ್ಟವಾಗಿ ನಮ್ಗೆ ಪಂಚಾಯತಿ ಅವರು ಕೂಡ ನಮ್ಗೆ ಹಿಂಬರ ಕೊಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಕೂಲಂಕುಷ ನಾಲ್ಕು ಐವತ್ತು ಬಾರಿ ಪರಿಶೀಲನೆ ಮಾಡಿ ಇವತ್ತು ಸಿಇಒ ನಿನ್ನೆ ಇದೇ ತಿಂಗಳು ಆರು ಒಂದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಆದೇಶ ಮಾಡಿದ್ದಾರೆ.
ಹ್ಮ್.
ತಾವೇ ಹೇಳಿದ್ರಿ ತಾವು ಸುದೀಪ್ ಅವರ ಅಭಿಮಾನಿ, ಎಲ್ಲಾದರೂ ಅವರು ಪೊಲ್ಯೂಷನ್ ಮತ್ತೆ ಅಗ್ನಿಶಾಮಕದಲ್ಲಿ ಯಾವುದೇ ಥರದ ಲೈಸೆನ್ಸ್ ಎಲ್ಲ ತೆಗೆದುಕೊಂಡಿದ್ದಾಗ ಎಲ್ಲಾದರೂ ಅಗ್ನಿ ಅವಘಡ ಏನಾದರೂ ನಡೆದ್ರೆ ಸುದೀಪ್ ಅವ್ರಿಗೆ ಯಾರಾದರೂ ಯಾರೇ ಅಲ್ಲಿ ಜನಸಾಮಾನ್ಯ ಯಾರೇ ಇದ್ರು ಅವ್ರಿಗೆ ತೊಂದರೆ ಆಗೋ ಸಾಧ್ಯತೆ ಇದೆ, ಆ ನಿಟ್ಟಿನಲ್ಲಿ ತಾವು ಕೆಲಸ ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರಿ.
ಸರ್ ನಿಜವಾಗ್ಲೂ ನೋಡಿ, ಇವತ್ತು ನಾನು ಸುದೀಪ್ ಅವ್ರು ಇರ್ಬೋದು ಮತ್ತೆ ಇನ್ನೊಬ್ರು ನಟ ಇರ್ಬೋದು, ಯಾವುದೇ ಒಂದು ಸೆಲೆಬ್ರಿಟಿ ಇವತ್ತು ಅಲ್ಲಿ ಏನ್ ನಡೆಸ್ಕೊಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅವರು ಅವ್ರು ಯಾವ ತರ ಒಂದು ಮುನ್ನೆಚ್ಚರಿಕೆ ಪ್ರಿಕಾಷನ್ ತಗೊಂಡಿದ್ರು, ಸೇಫ್ಟಿ is precaution than cure ಅಂತ ಹೇಳ್ತಾರೆ. ಸೊ ಆ ತರ ಅದು prevention prevention is better than cure ಅಂತ ಹೇಳ್ತಾರೆ. ಆ ನಂತರ ಸೇಫ್ಟಿ ಕೂಡ ಬಹಳ ಇಂಪಾರ್ಟೆಂಟ್. ಸೊ ಇದೊಂದು ಈ ಒಂದು ಸಂದರ್ಭದಲ್ಲಿ ಈ ಜಾಗ ಆ ಏನು ಸೇಫ್ಟಿ ಇದೆಯಾ ಇಲ್ವಾ ಅಂತಕ್ಕಂಥದ್ದು ಸುದೀಪ್ ಅವರು ನಾವು ಮುಂಚೆ ನೋಡ್ಬೇಕಾಗಿರ್ತಕ್ಕಂಥ ಸಂದರ್ಭ ಎದುರಾಗ್ಬೇಕಾ ಎದುರಾಗಿತ್ತು. ಬಟ್ ಅವ್ರು ನೋಡಿದಾರೋ ಇಲ್ವೋ ನನಗೆ ಗೊತ್ತಿಲ್ಲ. ಬಟ್ ಆದರೆ ಇದು ಅವ್ರಿಗೂ ಕೂಡ ಕೆಲವು ಸಂಭಾವನೆಗಳು ಇರುತ್ತೆ. ಆ ಸಂಭಾವನೆ ಮೇಲೆ ಕೂಡ ಎಲ್ಲ ಸೆಲೆಬ್ರಿ ಸೆಲೆಬ್ರಿಟಿಗಳು ಕೂಡ ಕೆಲಸ ಮಾಡ್ತಕ್ಕಂಥದ್ದು ಇದು. ಬಟ್ ನಾವು ಅದನ್ನ ಪ್ರಶ್ನೆ ಮಾಡ್ಲಿಕ್ಕೆ ಬರಲ್ಲ, ಅದು ಅವ್ರಿಗೆ ಬಿಟ್ಟಿದ್ದು, ಅವರ ವಿವೇಚನೆಗೆ ಬಿಟ್ಟಿರ್ತಕ್ಕಂಥದ್ದು.
ಪ್ರಶ್ನೆ ಮಾಡಿ.
ಬಟ್ ನಾನೇನ್ ಹೇಳ್ತೀನಿ ಅಂತಂದ್ರೆ, ಯಾವುದೇ ಒಂದು ವ್ಯಕ್ತಿ ಒಂದು ಒಂದು ಜಾಗದಲ್ಲಿ ಒಂದು ನಿಂತು ಕೆಲಸ ಮಾಡ್ಬೇಕಂತಂದ್ರೆ, ಬಟ್ ಅವ್ರು ಸುದೀಪ್ ಬರ್ತಕ್ಕಂಥದ್ದು ಒಂದೇ ದಿನಕ್ಕೆ, ಒಂದೇ ಕೇವಲ ಒಂದೇ ದಿನಕ್ಕೆ ಮಾತ್ರ ಬಂದು ಹೋಗೋದು. ಅವರು ಇಪ್ಪತ್ನಾಲ್ಕು ಗಂಟೆ ಅಲ್ಲೇ ಇದ್ದಿ ನೂರೈವತ್ತು ದಿವಸ ಅಲ್ಲೇ ಇರ್ತಿ ಇದ್ದಿ ಅಲ್ಲೇ ಹಾಲ್ಟ್ ಆಗ್ತಕ್ಕಂಥ ಕೆಲಸ ಅಲ್ಲ.
ಹ್ಮ್
ಅವ್ರು ಒಂದೇ ದಿನ ಬರ್ತಾರೆ.
ಹೋ
ಸೊ ಅವ್ರ ಗಮನಕ್ಕೆ ಇದು ಬಂದಿರ್ಲಿಕ್ಕಿಲ್ಲ. ಅವ್ರಿಗೇನು ಆ ಸಂಬಂಧಪಟ್ಟಂಗೆ ಸೆಲೆಬ್ರಿಟಿಗಳಿಗೆ ಏನು ಅವರು ಇದ್ ಮಾಡ್ಕೊಂಡಿರ್ತಾರೆ, ಅದು ನಡ್ಕೊಂಡು ಹೋಗ್ತಾ ಇದೆ.
ಬಂದಿರ್ಲಿಕ್ಕಿಲ್ಲ.
ಬಟ್ ನಮಗೂ ಅದಕ್ಕೂ ಸಂಬಂಧ ಇಲ್ಲ.
ಹ್ಮ್
ನಾನು ನೇರ ಹೊಣೆ ಹೊಣೆಗಾರಿಕೆ ಯಾರೋ ಅಧಿಕಾರಿಗಳು
ಹ್ಮ್
ಅಧಿಕಾರಿಗಳು ಹೊಣೆ. ನಾನು ಡೈರೆಕ್ಟ್ ಅಧಿಕಾರಿಗಳು ಕೇಳ್ತೇನೆ ಬಿಟ್ರೆ ನಾನು ಜಾಗದ ಮಾಲೀಕರಿಗೂ ನಾನು ಕೇಳಕ್ ಹೋಗಿಲ್ಲ. ಅದು ಯಾರು ಲೀಸ್ ತಗೊಂಡಿರೋ ನಮ್ಗೆ ಅವಶ್ಯಕತೆ ಇಲ್ಲ. ಅಲ್ಲಿ ಯಾರು ಏನ್ ಕೆಲಸ ಮಾಡ್ತಾರೆ ಅನ್ನೋದು ನಂಗೆ ನಂಗೆ ಅವಶ್ಯಕತೆ ಇಲ್ಲ. ನಾನು ಎಲ್ಲ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಲೆಟರ್ ಬರ್ತಿದ್ದೀನಿ, ಒಬ್ಬರಿಗೆ ಲೆಟರ್ ಬರ್ತಿಲ್ಲ ಸರ್ ನಾನು.
ಹ್ಮ್ ಹ್ಮ್
ಈ ಏನೋ season eleven Bigg Boss season eleven Kannada ಏನ್ ಸ್ಟಾರ್ಟ್ ಆಯ್ತು ಮೊನ್ನೆ ಹೋದ ವರ್ಷ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು,
ಹ್ಮ್
ಸೆಪ್ಟೆಂಬರ್ ಇಪ್ಪತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಏನ್ ಸ್ಟಾರ್ಟ್ ಆಯ್ತು Bigg Boss season eleven Kannada, ಆದ ನೆಕ್ಸ್ಟ್ ಡೇ
ಹ್ಮ್ ಹ್ಮ್
ಮಾನ್ಯ ಪ್ರಧಾನಿ ಮಂತ್ರಿ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಮೇಲ್ ಮುಖಾಂತರ ಕಳ್ಸಿದ್ದೀನಿ.
ಹೋ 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 ಹಾಂ
ಮಾನ್ಯ ಮಾನ್ಯ ಪ್ರೆಸಿಡೆಂಟ್, ಗವರ್ನರ್, ಟೋಟಲ್ ಹತ್ತೊಂಬತ್ತು ಜನ Karnataka chief secretary, C M D C M, pollution control board, C E O ಎಲ್ಲ ಟೋಟಲ್ ಹತ್ತೊಂಬತ್ತು ಜನಕ್ಕೆ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ.
ಹ್ಮ್
ಇಲ್ಲಿವರೆಗೂ ಅದಕ್ಕೆ ಯಾರು ಸ್ಪಂದಿಸಿಲ್ಲ,
ಅಲ್ಲಿಂದ ಯಾವುದಾದ್ರೂ ಉತ್ತರ ಇದುವರೆಗೆ ಯಾವ ಬಂದಿಲ್ಲ ಅಂತ ಹೇಳ್ತೀರಾ, ಸ್ಪಂದಿಸಿಲ್ಲ ಅಂತ.
ಯಾವುದು ಬಂದಿಲ್ಲ ಸರ್. ಅದಕ್ಕೆ ಇದಾದ ನಂತರ ನೋಡ್ತೀನಿ ನಾನು. ಇವಾಗ ನಾಳೆ ಒಂದ್ ದಿವಸ ನೋಡ್ತೀನಿ, ನಾಳೆ ಒಂದು ಹಬ್ಬ ಇದೆ. ಹಬ್ಬ ಆದ ನಂತರ ನಾನು ಈಗ ಪಿ ಡಿ ಒ ಕೂಡ ನಿನ್ನೆ ಮಾತಾಡಿದ್ದೇನೆ ಮಾತಾಡಿದ್ದೇನೆ ನೀವು ಅದನ್ನೇನು ಮಾಡಿಲ್ಲ ಅಂತಂದ್ರೆ ನಾವು ನಾವೆಲ್ಲ ಪತ್ರಕರ್ತರು ಸರಿ ಅಲ್ಲಿ ಪ್ರತಿಭಟನೆ ಕೊಡ್ತೀವಿ ಅಂತ ಕೂಡ ನಾನು ಹೇಳ್ತೀನಿ.
ಹ್ಮ್ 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 ಹ್ಮ್.
ಅದಕ್ಕೆ ಭರವಸೆ ಕೊಟ್ಟಿದ್ದಾರೆ ನನಗೆ. ಹದಿನಾರನೇ ತಾರೀಕು ಅದನ್ನ ನಾವೆಲ್ಲ ಈಗ ರೆಡಿ ಮಾಡ್ಕೊಂಡಿದ್ದೀವಿ, ಹದಿನಾರನೇ ತಾರೀಕು ನಾನು ಬಂದ್ ಮಾಡ್ತೀನಿ ಅಂತ ಕೂಡ ನಾನು ಭರವಸೆ ಕೊಟ್ಟಿದ್ದಾರೆ ಪಿ ಡಿ ಒ.
ಈಗ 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 ಅಲ್ಲಿ ಎಲ್ಲ ಪತ್ರಕರ್ತರು ಸೇರಿ ಪ್ರತಿಭಟನೆ ಮಾಡಿ ಯಾರ ವಿರುದ್ಧ ಪ್ರತಿಭಟನೆ ಮಾಡುವ? ಅಧಿಕಾರಿಗಳ ವಿರುದ್ಧವಾ?
ಹೌದು, ಅಧಿಕಾರಿಗಳ ವಿರುದ್ಧ ಏನ್ ಮಾಡ್ತಾ ಇದ್ದಾರೆ ಅವರು ಅಧಿಕಾರಿಗಳು? ಅದೇ ಏನಾದ್ರು ಸಾಮಾನ್ಯ ವ್ಯಕ್ತಿಗಳು ಇವತ್ತು ಆ ತರ ಕಟ್ಕೊಂಡಿದ್ರೆ ಇವತ್ತು ಕ್ರಿಮಿನಲ್ ಕೇಸ್ ಹಾಕಿ ಅವ್ರಿಗೆ ಒಳಗಡೆ ತಳ್ತಾ ಇದ್ರು.
ಹ್ಮ್
ಹೊರಳೆ ತಳ್ತಾ ಇದ್ರು ಇವರು. ಇವತ್ತು ಯಾವ ಸಾಮಾನ್ಯ ವ್ಯಕ್ತಿ ನಮ್ಮಂತವ್ರು ನಿಮ್ಮಂತವ್ರು ಮಾಡಿದ್ರೆ ಇವತ್ತು ಇವತ್ತು ಪೆನಾಲ್ಟಿ ಹಾಕಿ ಕ್ರಿಮಿನಲ್ ಕೇಸ್ ಹಾಕಿ ಅದು ಜಾಗ ಮುಟ್ಕೊಂಡು ಹಾಕತಾ ಇದ್ರು.
ಹ್ಮ್.
ಇವತ್ತು ಆ- ಆ ಕೆಲಸ ಇವರು ಅದೀಗ ಜಿಲ್ಲಾಡಳಿತ ಮಾಡ್ತಾ ಇಲ್ಲ, ಪಂಚಾಯತಿಯವರು ಮಾಡ್ತಾ ಇಲ್ಲ.
ಹ್ಮ್.
ನೋಡಿ, ಇದೇ ಜಿಲ್ಲಾಡಳಿತ, ಏ, ತಹಶೀಲ್ದಾರು ಅದೇ ಜಾಗಕ್ಕೆ ಹೋಗಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ, ಹೌದು ಯಾವುದೇ ಪರ್ಮಿಷನ್ ತಗೊಳ್ಳಿಲ್ಲ ಈ ಬಿಗ್ ಬಾಸ್ ಅಂತ ಬರೀತೇವೆ.
ಹ್ಮ್.
ಆಮೇಲೆ ಬಫರ್ ಝೋನ್ ಒತ್ತುವರಿ ಮಾಡ್ಕೊಂಡಿದ್ರೆ ಅಂತ ಕಂಡು ವರದಿ ಮಾಡ್ತಾರೆ ತಹಶೀಲ್ದಾರ್.
ಹ್ಮ್. ಹ್ಮ್.
ಆ ವರದಿ ಮಾಡಿದ ನಂತರ ಅವ್ರು ಅವ್ರನ್ನ ಅವ್ರನ್ನ ಹೋಗಿ ಕೇಳಿದ್ರೆ ಯಾಕೆ ಸರಿ ಮಾಡ್ತಾರೆ ಅಂತ ಕೇಳಿದ್ರೆ ಅದು ಪಂಚಾಯತಿ ಬಿಟ್ಟಿದ್ದು ಅಂತ ಕೇಳ್ತಾರೆ.
ಹ್ಮ್.
ಎಲ್ಲ ಉಡಾಫೆ ಹೋಗ್ತಾರೆ. ಅದಕ್ಕೆ ನಾನು ಕೂಡ ಇದಕ್ಕೆ ಸಂಬಂಧ ಲೀಗಲ್ ಟೀಮ್ ನಾನು ಮಾತಾಡಿದ್ದೇನೆ. ಅವ್ರು ಲೀಗಲ್ ಟೀಮ್ ಇದಕ್ಕೆ ಗ- ನಾವು ಗ-
ಈಗ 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 ಇನ್ನೊಂದು ಪ್ರಶ್ನೆ ಮಧ್ಯದಲ್ಲಿ, ಇಲ್ಲಿ ಅಲ್ಲಿ ಇನ್ನೂರು ಜನ ಕೆಲಸ ಮಾಡ್ತಾ ಇದ್ರು ಅಂತಾರೆ, ಕಸಗಳಾಗ್ತದೆ. ಜ ಮನುಷ್ಯರು ವ್ಯಕ್ತಿಗಳು ಮಾನವರಿದ್ದಾಗ ಅಲ್ಲಿ ಕಸಗಳು, ಆ ಕಸ ಅಲ್ಲಿ ಯಾರು ತಗೊಂಡು ಹೋಗ್ತಾ ಇದ್ದಾರೆ? ಪಂಚಾಯತ್ನವ್ರು ತಗೊಂಡು ಹೋಗ್ತಾ ಇದ್ದಾರೆ, ಏನ್ ಮಾಡ್ತಾ ಇದ್ದಾರೆ?
ಪಂಚಾಯತಿಯವ್ರ ಕೆಲಸನೇ ಮಾಡ್ಬೇಕು, ಪಂಚಾಯತಿಯವರ ಕೆಲಸ ಮಾಡ್ತಾ ಇಲ್ಲ. ಯಾಕೆಂದ್ರೆ ದುಡ್ಡು ದುಡ್ಡು ಕೊಟ್ಟಿದ್ದಾರೆ ನೋಡಿ. ಲೈಸೆನ್ಸ್ ಇಲ್ದೇನೆ ಸೀಸನ್ ಟೆನ್ ನಡೆದಿದೆ. ಅದೇ ಜಾಗದಲ್ಲಿ season Bigg Boss season ten ಅದೇ ಜಾಗದಲ್ಲಿ ನಡೆದಿದೆ, ವಿತೌಟ್ ಲೈಸೆನ್ಸ್, ವಿತೌಟ್ ಕನ್ವರ್ಷನ್. ಇವಾಗ ಕನ್ವರ್ಷನ್ ಆದ್ರೂ ಕೂಡ ಇಲ್ಲಿಗಲ್ ನಡೀತಾ ಇದಾರೆ ಅದ್ರ ವಿರುದ್ಧವಾಗಿ.
ಹ್ಮ್.
ಅಗ್ರಿಕಲ್ಚರ್ ಝೋನ್ ಅಲ್ಲಿ ಅಗ್ರಿ ಕ್ಲಬ್ ಅಗ್ರಿಕಲ್ಚರ್ ಅಂದ್ರೆ ಅಲ್ಲಿ ಅರ್ಧ ಭಾಗ ವ್ಯವಸಾಯ ಮಾಡ್ಬೇಕು, ಇನ್ನರ್ಧ ಭಾಗ ನೀವು ಕ್ಲಬ್ ನಡೆಸ್ಬೇಕು. ಕ್ಲಬ್ ಅಂದ್ರೆ ಏನು? Snooker, carrom, chess, shuttle cock, badminton ಅದನ್ನ ನಡೆಸ್ಬೇಕು. ಅದನ್ನ ಬಿಟ್ಟು ನೀವು ಕಮರ್ಷಿಯಲ್ ಆಕ್ಟಿವಿಟೀಸ್ ಐದು ನಿಮಿಷ ಹತ್ತು ನಿಮಿಷ ಅಡ್ವರ್ಟೈಸ್ಮೆಂಟ್ ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ನಿಮ್ಗೆ ಟಿ ಆರ್ ಪಿ ಬರ್ತಾ ಇರ್ತಕ್ಕಂಥದ್ದು.
ಹ್ಮ್. ಹ್ಮ್.
ಟೋಟಲಿ ಇದು ಇಲ್ಲಿಗಲ್ ಶೋ.
ಹ್ಮ್.
ಸರ್ಕಾರಕ್ಕೆ ತೆರಿಗೆ ವಂಚನೆ ಮಾಡ್ತಾ ಇರ್ತಕ್ಕಂಥದ್ದು,
ಹ್ಮ್.
ಪಂಚಾಯತಿಗೆ ತೆರಿಗೆ ವಂಚನೆ ಮಾಡ್ತಾ ಇರ್ತಕ್ಕಂಥದ್ದು. ಲೈಸೆನ್ಸ್ ಇಲ್ಲ, ಅನುಮೋದನೆ ಇಲ್ಲ, ನಕ್ಷೆ ಫಸ್ಟ್ ಆಫ್ ಆಲ್ ಅವ್ರು ನಡೆಸ್ಲಿಕ್ಕೆ ಒಂದು ಒಂದು ಏನೋ ಒಂದು ಪ್ಲಾಟ್ಫಾರ್ಮ್ ಕಟ್ಕೋತಾರ ಆ ಜಾಗದೊಳಗಡೆ ನಕ್ಷೆ ಬೇಕು, ಪ್ಲಾನ್ ಸ್ಯಾಂಕ್ಷನ್ ಬೇಕು.
ಹ್ಮ್.
ಯಾವುದು ಇಲ್ಲ ಅಂತಂದ್ರೆ ಪಂಚಾಯತಿಯವರು ಅದಕ್ಕೆ ಏನು ಕೊಡ್ಲಿಕ್ಕೆ ಪ್ರಾವಿಷನ್ ಇಲ್ಲ. ಆದ್ರೂ ಸಹ ಆ ನಕ್ಷೆ ಮಂಜೂರಾತಿ ಇಲ್ದೇ ಇಲ್ದೇ ಇದ್ರು ಸಹ ಹೋದ ವರ್ಷ season Bigg Boss season ten ನಡ್ಲಿಕ್ಕೆ ಅವಕಾಶ ಮಾಡ್ಕೊಟ್ಟಿದ್ರೆ ದುಡ್ಡು ತಗೊಂಡು.
ಎಲೆಕ್ಟ್ರಿಸಿಟಿ ಎಲ್ಲ ಇದೆಯಲ್ಲ, ಈಗ ಎಲೆಕ್ಟ್ರಿಸಿಟಿ ಕೊಟ್ಟಿದ್ದ ಅದು ಲೈಸೆನ್ಸ್ ತಗೊಳ್ಳಿಕ್ಕೆ ಇವರೇ ಆದೇಶ ಕೊಟ್ಟಿದ್ದಲ್ವಾ ಪಂಚಾಯತ್ನವರೇ?
ಯಾರು ಕೊಟ್ಟಿಲ್ಲ ಸರ್. ನೋಡಿ, ಈ ಹಿಂದೆ ಕೆಲವೊಂದು ಏನು ಅಂದ್ರೆ ಅಗ್ರಿಕಲ್ಚರ್ ಅಂದ್ರೆ ಅದೇ ಹೇಳಿದ್ದು, ಎಲ್ಲ ದುಡ್ಡು ಬೆಸ್ಕಾಂ ಅವ್ರು ದುಡ್ಡು ತಿಂದಿದ್ದಾರೆ,
ಹ್ಮ್. ಹ್ಮ್.
ಬೆಸ್ಕಾಂ ಅವ್ರು ದುಡ್ಡು ತಿಂದಿದ್ದಾರೆ ಸರ್. ನೋಡಿ, ನಕ್ಷೆ ಮಂಜೂರಾತಿ ಇಲ್ಲದೆ ಬೆಸ್ಕಾಂ ಕೂಡ ಇದು ಕ- ಇದು ಎಲೆಕ್ಟ್ರಿಸಿಟಿ ಕೊಡಕ್ ಬರೋದಿಲ್ಲ.
ಹಾ.
ಹಾ, ಕೊಡಕ್ ಬರೋದಿಲ್ಲ, ಪಂಚಾಯತಿಯವರು ಕೊಡಕ್ ಬರಲ್ಲ.
ಹ್ಮ್.
ಹೆಂಗ್ ಕೊಟ್ರು? ಈಗ ಎಲ್ಲ ಮೊನ್ನೆ ನಾವು ಗಲಾಟೆ ಮಾಡಿದ್ಕೆ ಹೋಗಿ ನಾವು ಹೋರಾಟ ಮಾಡಿದ್ಕೆ ಈಗ ಹೋದ್ ತಿಂಗಳು ಈಗ ಈಗ ಬಂದಿರತಕ್ಕಂಥ ಪಿ ಡಿ ಒ ಭಾರತಿ ಅನ್ನೋರು ಕ್ಯಾನ್ಸಲ್ ಮಾಡಿದ್ದಾರೆ, ಖಾತಾ ಕ್ಯಾನ್ಸಲ್ ಮಾಡಿದ್ದಾರೆ, ಲೈಸೆನ್ಸ್ ಕ್ಯಾನ್ಸಲ್ ಮಾಡಿದ್ದಾರೆ.
ಹ್ಮ್. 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 ಹ್ಮ್.
ಈಗ ಟೋಟಲ್ ಅದಕ್ಕೆ ಏನೂ ಇಲ್ಲ.
ಹ್ಮ್.
ಆ ಭೂ ಪರಿವರ್ತನೆ ಏನಿತ್ತಲ್ವಾ ಅದು ಕೂಡ ಜಿಲ್ಲಾಧಿಕಾರಿ ಕ್ಯಾನ್ಸಲ್ ಮಾಡಿದ್ದಾರೆ.
ಹ್ಮ್. ಓಹೋ.
ಎಲ್ಲ ಕ್ಯಾನ್ಸಲ್ ಮಾಡಿದ್ದಾರೆ. ಆ ಜಿಲ್ಲಾಧಿಕಾರಿ ಕ್ಯಾನ್ಸಲ್ ಮಾಡಿರ್ತಕ್ಕಂಥ ಕನ್ವರ್ಷನ್ ಆದೇಶ ಮೇಲೆ ಅವರು ಕೆ I ಟಿಗೆ ಹೋಗಿದ್ದಾರೆ ಸ್ಟೇಗೆ.
ಹ್ಮ್ ಹ್ಮ್
ಅಷ್ಟೇ. ಕೆ I ಟಿಗೆ ಹೋಗಿರೋದೇನೋ ಬಿಗ್ ಬಾಸ್ ನಡಿಲಿಕ್ಕೆ ಅವಕಾಶ ಮಾಡ್ಕೊಡಿ ಅಂತ ಕೆ I ಟಿಗೆ ಹೋಗಿಲ್ಲ ಅವರು.
ಹಾ
ಬಿಗ್ ಬಾಸ್ ಸ್ಟಾಪ್ ಮಾಡ್ತಾ ಇದಾರೆ, ಅದಕ್ಕೆ ನೀವು ನಾವು ಕೆ I ಟಿಗೆ ಹೋಗಿಲ್ಲ. ಅಲ್ಲೂ ಕೂಡ ಕೆ I ಟಿಲೂ ಕೂಡ ಮಾನ್ಯ ನ್ಯಾಯಾಲಯಕ್ಕೂ ನ್ಯಾಯಾಧೀಶರಿಗೂ ಅವರು ತಪ್ಪದ ಸಮಯನ ಹಾಳು ಮಾಡಿ ನೋಡಿ, ಇದೇ ಆಗಿರೋದಲ್ಲ, ನ್ಯಾಯಾಲಯ ಕೂಡ ಇದೇ ಆಗಿರೋದು, ಕೆ I T ಕೂಡ ಇದೇ ಆಗಿರೋದು.
ಹ್ಮ್ ಹ್ಮ್
ಇದೇ ಜಿಲ್ಲಾಧಿಕಾರಿ ಕನ್ವರ್ಷನ್ ಮಾಡ್ತಾರೆ. ಕನ್ವರ್ಷನ್ ನಾವು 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 ಕೊಟ್ಟಿರ್ತಕ್ಕಂಥ ಉದ್ದೇಶಕ್ಕೆ ಉದ್ದೇಶದ ಬದಲಾಗಿ ಅವರು ಬೇರೆ ಉದ್ದೇಶ ಮಾಡ್ತಾರೆ ಅಂತ ಹೇಳಿ ಕ್ಯಾನ್ಸಲ್ ಮಾಡಿದ್ದಾರೆ.
ಹ್ಮ್
ಅಲ್ಲೂ ಕೂಡ ನ್ಯಾಯಾಧೀಶ ದಿಕ್ ತಪ್ಪಿಸಿದ್ದಾರೆ ಇವರು.
ಹಾ
ಹಾ, ಅದನ್ನ ಹೇಳೋರು ಯಾರು?
ಈಗ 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 ನಿಮ್ಮ ಹೋರಾಟ ಯಾವಾಗ ಶುರು ಆಗ್ತದೆ? ಈಗ ನಿಮ್ಮ ಹೋರಾಟ ಶುರುವಾಗೋ ಸಾಧ್ಯತೆ ಇದೆಯಾ ಅದರ ವಿರುದ್ಧವಾಗಿ?
ಸರ್ ಹಂಡ್ರೆಡ್ ಪರ್ಸೆಂಟ್ ನೋಡಿ, ನಾಳೆ ಮಾಡ್ಬೇಕಿತ್ತು, ನಾಳೆ ಸೋಮವಾರ, ನಾಳಿದ್ದು ರಜಾ ಇದೆ, ನಾಳೆ ಸಂಕ್ರಾಂತಿ ಹಬ್ಬ ಇದೆ.
ಹಾ
ಸಂಕ್ರಾಂತಿ ಹಬ್ಬ ಆಗಿದ ತಕ್ಷಣನೇ ಹೋರಾಟ ಸ್ಟಾರ್ಟ್ ನಮ್ದು.
ಹಾ ಹಾ ಹಾ
ಯಾವುದೇ ರೀತಿಯಲ್ಲಿ ಕಾಂಪ್ರಮೈಸ್ ಇಲ್ಲ ಇದು.
ಹ್ಮ್ ಹ್ಮ್
ನಾನ್ ನಿನ್ನೆ ಮೊನ್ನೆ ಕೊಡ್ತಲ್ಲ ಸರ್, ಒಂದೂವರೆ ವರ್ಷದಿಂದ ಅಧಿಕಾರಿಗಳು ಏನ್ ಮಲ್ಕೊಂಡಿದಾರ,
ಹ್ಮ್
ಏನ್ ಮಾಡ್ತಾ ಇದ್ದಾರೆ ಅಧಿಕಾರಿಗಳು
ನಿಮ್ಮ ಹೋರಾಟ ಯಾವ ಸ್ಥಳದಲ್ಲಿ ಆಗ್ತದೆ ಅಂತ?
ಸರ್?
ನಿಮ್ಮ ಹೋರಾಟ ಯಾವ ಜಾಗದಲ್ಲಿ ಆಗ್ತದೆ ಅಂತ?
ಸರ್ ಅಲ್ಲೇ ಇಲ್ಲಿ ಪಂಚಾಯತಿ, ರಾಮೋಹಳ್ಳಿ ಪಂಚಾಯತಿ ಎದುರುಗಡೆ ಆಗ್ತದೆ ಒಂದು, ಇನ್ನೊಂದು ಇಲ್ಲಿ ಬೆಂಗಳೂರು ಬನಶಂಕರಿ ಅಂತ ಸಿ ಒ ಆಫೀಸ್ ಇದೆ, ಇದು I A S office ಅವರು ಅವ್ರು ಅಲ್ಲಿ ಎರಡು ಕಡೆ ಆಗ್ತದೆ.
ಹಾ ಹಾ ಅದು ಸಾಕಷ್ಟು ಸಾಕಷ್ಟು ಈ ವಿಚಾರದ ಬಗ್ಗೆ ಹೇಳಿದಿರಿ. ಕೊನೆಯದಾಗಿ ಹೇಳೋದಾದ್ರೆ
ಸರ್ ಕೊನೆಯದೇನಿಲ್ಲ ಸರ್, ಅದಕ್ಕೂ ಬಂದ್ ಆಗ್ಲೇಬೇಕು. ಬಂದ್ ಆಗಿ ಆಗಿಲ್ಲ ಏನಾದ್ರೂ ಈ ಸೀಸನ್ ಲೆವೆನ್ ಕಂಟಿನ್ಯೂ ಆಯ್ತು ಅಂತಂದ್ರೆ ನಾನು ಎಚ್ಚರಿಕೆ ಕೊಡ್ತಾ ಇದೀನಿ ಎಲ್ಲಾ ಅಧಿಕಾರಿಗಳಿಗೂ, ಪಂಚಾಯತಿ ಅಧಿಕಾರಿಗಳಿಗೂ, ಸಿಇಒಗೂ, ಮತ್ತೆ ಬಿಂದು ಇಒಗೂ, ಜಿಲ್ಲಾಡಳಿತ, urban D C, tahsildar, south tahsildar ಎಲ್ಲಾರು ಸರಿ ಕ್ರಿಮಿನಲ್ ಕೇಸ್ ಹಾಕ್ತೀವಿ ಸರ್.
ಹಾ ಹಾ
ಕ್ರಿಮಿನಲ್ ಕೇಸ್ ಹಾಕೋರು ಬಿಡಲ್ಲ, ಇದು ಹಾಕೇ ಹಾಕ್ತೀರಿ.
ಹ್ಮ್ ಸ್ನೇಹಿತರೆ, ಸಾಕಷ್ಟು ವಿಚಾರಗಳನ್ನ ನಮ್ಮ ರಾಘವೇಂದ್ರ ಆಚಾರ್ ಅವರು, ಪ್ರೆಸ್ ಕ್ಲಬ್ ಕೌನ್ಸಿಲ್ನ ಅಧ್ಯಕ್ಷರಾದಂಥ ರಾಘವೇಂದ್ರ ಆಚಾರ್ ಅವರು ಮತ್ತು ಸಾಮಾಜಿಕ ಹೋರಾಟಗಾರರಾಗಿರ್ತಕ್ಕಂಥ ರಾಘವೇಂದ್ರ ಆಚಾರ್ ಅವರು ಇಷ್ಟೊತ್ತರಿಗೆ ತಿಳಿಸ್ತಾ ಬಂದರು. ಬಿಗ್ ಬಾಸ್ ಅಭಿಮಾನಿಗಳೇ, ಈಗ ರಾಘವೇಂದ್ರ ಆಚಾರ್ ಅವರು ಹೇಳ್ತಾ ಇದ್ದಾರೆ ನೋಡಿ, ಅವ್ರು ಹೇಳ್ತಾ ಇರೋ ವಿಚಾರ ಏನು, ಅಲ್ಲಿ ಯಾವುದೇ ಪರವಾನಗಿ ಇಲ್ಲದೆ ನಡೆಸ್ತಾ ಇದ್ದಾರೆ ಅಂತ. ಈ ಬಗ್ಗೆ ತಮ್ಮ ಅಭಿಪ್ರಾಯ ಏನು? ರಾಘವೇಂದ್ರ ಆಚಾರ್ ಅವರು ಮಾತಾಡಿದ ವಿಚಾರಕ್ಕೆ ಸಂಬಂಧಪಟ್ಟ ನಿಮ್ಮ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಬೇಕು ಅಂತ ಹೇಳ್ತಾ ಇಷ್ಟೊತ್ತು ನಮ್ಮೊಂದಿಗೆ ಮಾತನಾಡಿದಂಥ ರಾಘವೇಂದ್ರ ಆಚಾರ್ ಅವರಿಗೆ ವಿಶೇಷವಾದ ಧನ್ಯವಾದಗಳು. ನಮಸ್ತೆ.
ನಮಸ್ತೆ ನಮಸ್ತೆ ಸರ್.